ಕುಟುಂಬ ರಾಜಕಾರಣದ ಬಗ್ಗೆ ಯಡಿಯೂರಪ್ಪನವ್ರನ್ನ ಅನಿತಾ ಕುಮಾರಸ್ವಾಮಿಯವರು ಪ್ರಶ್ನೆ ಮಾಡಿದ್ದಾರೆ. ನಮ್ಮದು ಕುಟುಂಬ ರಾಜಕಾರಣ ಅಂತಿರಲ್ಲ, ಹಾಗಾದ್ರೆ ಬಿ ಎಸ್ ಯಡಿಯೂರಪ್ಪನವರ ಕುಟುಂಬದ ಏನು ಅಂತ ಶಾಸಕಿ ಅನಿತಾ ಕುಮಾರಸ್ವಾಮಿ ಪ್ರಶ್ನೆ ಮಾಡಿದ್ದಾರೆ. ಮದ್ದೂರ್ನಲ್ಲಿ ಸುದ್ದಿಗಾರರೊಂದಿಗೆ ಅನಿತಾ ಕುಮಾರಸ್ವಾಮಿ ಅವರು ಮಾತಾಡಿದ್ದಾರೆ. ನಮ್ಮ ಕುಟುಂಬ ರಾಜಕಾರಣದ ಬಗ್ಗೆ ಮಾತಾಡೋಕೆ ಯಾರಿಗೂ ಹಕ್ಕಿಲ್ಲ. ಕುಟುಂಬ ರಾಜಕಾರಣ ಎಲ್ಲಿಲ್ಲ ಹೇಳಿ? ಯಡಿಯೂರಪ್ಪನವರ ಮಗ ರಾಜಕೀಯದಲ್ಲಿ ಇಲ್ವಾ, ಸಿದ್ದರಾಮಯ್ಯನವರ ಮಗ ರಾಜಕೀಯದಲ್ಲಿ ಇಲ್ವಾ ಅಂತ ಅನಿತಾ ಕುಮಾರಸ್ವಾಮಿ ಅವರು ಪ್ರಶ್ನೆ ಮಾಡಿದ್ದಾರೆ. ನಾವ್ ಯಾವ್ದಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ, ವಿರೋಧಿಗಳು ಇದ್ದೇ ಇರ್ತಾರೆ, ಇರ್ಲೇಬೇಕಲ್ವಾ ಹೀಗಂತ ಸುಮಲತಾ ಸ್ಪರ್ಧೆ ಬಗೆಗಿನ ಪ್ರಶ್ನೆಗೆ ಅನಿತಾ ಕುಮಾರಸ್ವಾಮಿ ಅವರು ಉತ್ತರ ಕೊಟ್ಟಿದ್ದಾರೆ. ನಾವು ಹಿಂಬಾಗಲ್ನಿಂದ ಬಂದು ರಾಜಕೀಯ ಮಾಡ್ತಿಲ್ಲ, ಜನರ ಹತ್ರ ಮತ ಹಾಕಿಸ್ಕೊಂಡೇ ರಾಜಕೀಯ ಮಾಡ್ತಿದೀವಿ. ಹಾಗೊಂದು ವೇಳೆ ಹಾಗೆ ಹೇಳಿದ್ರೆ ಅವರು ವಿಕೃತ ಮನಸ್ಸಿರೋರು, ನಾವು ಬದ್ಧತೆ ಇಟ್ಕೊಂಡು ರಾಜಕೀಯ ಮಾಡೋರು ಅಂತ ಅನಿತಾ ಕುಮಾರಸ್ವಾಮಿ ಅವರು ಹೇಳ್ತಾರೆ. ಏನೋ ನಿಖಿಲ್ ಚುನಾವಣೆಗೋಸ್ಕರ ಮನೆ ಮಾಡ್ಬೇಕು ಅಂತಿಲ್ಲ, ವಿಧಾನಸಭೆ ಚುನಾವಣೆ ಟೈಮಿಂದಾನು ಮನೆ ಮಾಡೋ ಬಗ್ಗೆ ಹೇಳ್ತಿದ್ದ. ನನ್ನ ಪೂಜೆಗೂ ನಿಖಿಲ್ ಸ್ಪರ್ಧೆಗೂ ಸಂಬಂಧ ಇಲ್ಲ, ನಾನು ಮೊದಲಿಂದಾನು ದೈವ ಭಕ್ತೆ, ಎಷ್ಟು ವಾರ ಬೇಕಾದ್ರೂ ಬಂದು ಪೂಜೆ ಸಲ್ಲಿಸ್ತೀನಿ ಅಂತ ಅನಿತಾ ಕುಮಾರಸ್ವಾಮಿ ಅವರು ಖಡಕ್ಕಾಗಿ ಹೇಳ್ತಾರೆ. ಕುಟುಂಬ ರಾಜಕಾರಣ ಅಂತ ಬಂದ ತಕ್ಷಣ ಮೊದ್ಲಿಗೆ ದೇವೇಗೌಡರು ಕುಟುಂಬನೇ ಬರುತ್ತೆ, ನಂತರ ಬೇರೆ ವಿಷಯ. ಇದೀಗ ಅನಿತಾ ಕುಮಾರಸ್ವಾಮಿ ಅವರು ಯಡಿಯೂರಪ್ಪನವರ ಕುಟುಂಬ ರಾಜಕಾರಣದ ಬಗ್ಗೆ ಪ್ರಶ್ನೆ ಮಾಡಿದ್ದಾರೆ. ನೀವೇನ್ ಹೇಳ್ತೀರಾ ಇದ್ರ ಬಗ್ಗೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮಾಡಿ ಕಳಿಸಿ.